ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ ನಲ್ಲಿ ಧ್ರುವಂತ್ ಹೆಸರು ಹೇಳ್ತಿದ್ದಂತೆ ವಾಂತಿ ಬರುವಂತೆ ರಿಯಾಕ್ಟ್ ಮಾಡಿದ ರಿಷಾ ಗೌಡ, ರಾಶಿಕಾ ಹಾಗೂ ಸೂರಜ್ ಸಿಂಗ್ ನಡುವಿನ ಚರ್ಚೆಯು ಶನಿವಾರದ ಎಪಿಸೋಡ್ ನಲ್ಲಿ ಕಿಚ್ಚನ ಕೋಪಕ್ಕೆ ಗುರಿಯಾಗಿದೆ. ಈ ವೇದಿಕೆ ಹಾಳ್ ಮಾಡ್ಬೇಡಿ, ಗಂಡಸರೆಲ್ಲ ಡಬ್ಬಾ ನನ್ ಮಕ್ಳಲ್ಲ, ಲವ್ ಸ್ಟೋರಿ ಕಟ್ಟೋಕೆ ಇರೋ ಕಿತ್ತೋಗಿರೋ ಮನೆನಾ ಇದು ಎಂದು ಕಿಚ್ಚ ಸುದೀಪ್ ಈ ಮೂವರಿಗೆ ಖಡಕ್ ಆಗಿ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ರಾಶಿಕಾ ಅವರು ಅಭಿ ಬಳಿ ಹೋದ್ರು ವರ್ಕ್ ಆಗ್ಲಿಲ್ಲ, ನನ್ನ ಬಳಿ ಬಂದ್ರೂ ವರ್ಕ್ ಆಗ್ಲಿಲ್ಲ, ಈಗ ಸೂರಜ್ ಬಳಿ ಹೋಗಿದ್ದಾರೆ ಎಂಬ ಧ್ರುವಂತ್ ಮಾತುಗಳನ್ನ ಜಸ್ಟಿಫೈ ಮಾಡುವಂತೆ ಕಿಚ್ಚ ಸುದೀಪ್ ಹೇಳಿದ್ದಾರೆ. ಇದೇ ವಿಚಾರವಾಗಿ ರಾಶಿಕಾ ಹಾಗೂ ಧ್ರುವಂತ್ಗೆ ಕಿಚ್ಚ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಇದರ ಜೊತೆಗೆ ರಾಶಿಕಾ, ಸೂರಜ್ ಹಾಗೂ ರಿಷಾ ಗೌಡ ಮಧ್ಯೆಯಿಂದ ಲವ್ ಆಂಗಲ್ ಬಗ್ಗೆ ಕಿಚ್ಚ ಸುದೀಪ್ ಗುಡುಗಿದ್ದಾರೆ. ಲವ್ ಆಂಗಲ್ ಬೇಡ ಅಂತ ಹೇಳ್ತೀರಿ, ಇಲ್ಲಿ ನಾನು ಹಾಗಿಲ್ಲ ಹೀಗಿಲ್ಲ ಅಂತೀರಿ, ಸ್ವಿಮ್ಮಿಂಗ್ ಪೂಲ್ ಹತ್ರ ಕೂತ್ಕೊಂಡು ರಿಷಾಗೆ ಹೇಳ್ತೀರಿ ಒಂದು ಲವ್ ಆಂಗಲ್ ಸ್ಟಾರ್ಟ್ ಮಾಡಬಹುದು ಅಲ್ವಾ ನೀವು ಈ ಮನೆಯಲ್ಲಿ ಅಂತ. ಯಾರದ್ದೋ ಒಬ್ಬರ ಹೆಸರು ಹೇಳ್ತೀರಿ, ಆಗ ರಿಷಾ ಅವರು ವಾಂತಿ ಬರೋ ತರಹ ರಿಯಾಕ್ಟ್ ಮಾಡ್ತಾರೆ. ಯಾರು ಹೆಸರು? ಧ್ರುವಂತ್ ಅವರದ್ದೇ. ಈಗ ಬಹಳ ಚೆನ್ನಾಗಿ ಕಾಣ್ತಿದ್ದೀರಾ ನೀವೆಲ್ಲ. ಮಿಸ್ಟರ್ ಸೂರಜ್, ಇವಾಗ ಏನಾಗಿತ್ತು ನಿಮಗೆ ಮಾತನಾಡೋದಕ್ಕೆ? ಈ ಟಾಪಿಕ್ ಎತ್ತಬೇಡಿ ಮನೆಯಲ್ಲಿ ಅಂತ ಹೇಳೋಕೆ ನಿಮಗೆ ಏನಾಗಿತ್ತು? ಇಲ್ಲಿ ಬಂದು ಅವರ ಮೇಲೆ ಹೇಳ್ಬೇಡಿ, ಇವರ ಮೇಲೆ ಹೇಳ್ಬೇಡಿ ಅಂತ ವಾದ ಮಾಡ್ತೀರಿ ಅಲ್ವಾ? ಅವರು ಸರಿ ಇಲ್ಲ, ಇವರು ಸರಿ ಇಲ್ಲ ಅಂತೀರಿ. ಆಯ್ತು, ಧ್ರುವಂತ್ ಸರಿ ಇಲ್ಲ, ಪರವಾಗಿಲ್ಲ. ಧ್ರುವಂತ್ ಹೆಸರು ತಗೊಂಡು ಲವ್ ಆಂಗಲ್ ಮಾತನಾಡ್ಬಿಟ್ಟು ಆ ಹುಡುಗಿ ಬಂದು ವಾಂತಿ ಮಾಡೋ ತರಹ ಮಾಡಿದಾಗ ಎಲ್ಲೋಗಿತ್ತು ಇದು ಎಂದು ಕಿಚ್ಚ ಸುದೀಪ್ ಗುಡುಗಿದ್ದಾರೆ. ಸ್ನೇಹಿತರೆ, ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.